ವಿಶ್ವ ಪರಿಸರ ದಿನಾಚರಣೆಯ ಪರವಾಗಿ ನಾವು ಪುರಸಭಾ ವತಿಯಿಂದ ಪುರಸಭೆಯ ಅಧ್ಯಕ್ಷರು, ಸದಸ್ಯರು ಮತ್ತು ಉಪಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಹಾಗೂ ಸಾರ್ವಜನಿಕರ ಸಂಘ ಸಂಸ್ಥೆಗಳು ಮತ್ತು ಎಲ್ಲ ನಾಗರಿಕರ ಪರವಾಗಿ ಇವತ್ತು ನಾವು ಮೊದಲು ಗಿಡ ನೆಡುವ ಗಿಡಗಳನ್ನು ನೆಡುತ್ತಾ ಇದ್ದೀವಿ. ಖಾಲಿ ಜಾಗಗಳು ಎಲ್ಲಿ ಅಲ್ಲಿಗೆ ಎಲ್ಲ ಇತ್ತು ನಾವು ಗಿಡ ನೆಡ್ತೀವಿ. ಇದಕ್ಕೆ ಮುಖ್ಯವಾಗಿ ಸಾರ್ವಜನಿಕರು ಸಹ ಸಹಕರಿಸಬೇಕು. ಗಿಡ ನೆಡದ ನಂತರ ಅದರ ಪೋಷ ಪೋಷಣೆ ಮಾಡೋದು, ಆ ಮನೆಗಳ ಮುಂದೆ ಎಲ್ಲಿ ಖಾಲಿ ಜಾಗ ಇದೆಯೋ ಅಲ್ಲೆಲ್ಲ ನಾವು ಗಿಡಗಳು ಕೊಡ್ತೀವಿ. ಇದನ್ನು ನಿರ್ವಹಣೆ ಮಾಡ್ಕೋಬೇಕು. ಇದು ವಿಶ್ವ ಪರಿಸರ ದಿನಾಚರಣೆ ಯಶಸ್ವಿಯಾಗಿ ನಡೆಸಬೇಕು ಅಂತೇಳಿ ನಾನು ಎಲ್ಲರನ್ನೂ ಸಾರ್ವಜನಿಕರನ್ನ ಕೋರ್ತಾ ಇದ್ದೀನಿ ಈ ಸಂದರ್ಭದಲ್ಲಿ.
ಇವತ್ತು ವಿಶ್ವ ಪರಿಸರ ದಿನಾಚರಣೆ ಇರೋದ್ರಿಂದ ಅಂಗವಾಗಿ ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ನಮ್ಮ ಉಪಾಧ್ಯಕ್ಷರು ಮತ್ತು ನಮ್ಮ ಸದಸ್ಯರು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರೆಲ್ಲ ಸೇರಿ ಒಂದು ಗಿಡ ನೆಡ್ತಾ ಇದ್ದೀವಿ. ಗಿಡ ನೆಡೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮತ್ತು ಮತ್ತೆ ಇಲ್ಲಿ ಎಲ್ಲೆಲ್ಲಿ ಸರ್ಕಾರಿ ಜಾಗಗಳಿದೆಯೋ ಅದೆಲ್ಲ ಗುರುತಿಸಿ ಇನ್ನೂ ಹೆಚ್ಚಿನ ಗಿಡ ನೆಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಹಾಗೇ ಈಗ ಪ ಸಾಮಾನ್ಯ ಜನರೆಲ್ಲ ಅವ್ರ ಮನೆ ಹತ್ರ ಖಾಲಿ ಜಾಗ ಇದ್ದರೆ ನಮ್ಮ ಪುರಸಭೆ ವತಿಯಿಂದನೇ ಫ್ರೀಯಾಗಿ ಗಿಡ ಕೊಡ್ತೀರಿ, ಅದನ್ನ ನೆಟ್ಟು ಪೋಷಣೆ ಮಾಡಬೇಕು. ಪೋಷಣೆ ಮಾಡಿ ಮಾಡೋ ಜವಾಬ್ದಾರಿ ಅವ್ರು ತಗೊಂಡು ಪರಿಸರ ಉಳಿಸ್ಬೇಕು, ಮರ ಬೆಳೆಸಿ ಪರಿಸರ ಉಳಿಸಿ ಸಂರಕ್ಷಣೆ ಮಾಡಬೇಕು.
ನೆಟ್ಟೇ ವರ್ಕ್ ಆಗ್ತಾ ಇಲ್ಲ ಎಲ್ಲೂ ಅಲ್ಲೇ
ಹಾಗೇ ಜನಸಾಮಾನ್ಯರು ಅಷ್ಟೇ, ಗಿಡ ನೆಟ್ಟಿರ್ತೀರಿ, ಗಿಡದ ಕೆಳಗೇನೆ ಕಸ ಇಟ್ಟು ಹೋಗ್ತಾ ಇದ್ದಾರೆ, ಅದನ್ನೆಲ್ಲ ತಪ್ಪಿಸ್ಬೇಕು. ಮನೆಗಳ ಹತ್ರನೇ ಗಾಡಿ ಹೋಗ್ತಾ ಇದೆ, ಆದ್ರೂ ಕಸ ಅವ್ರು ಕೊಡ್ತಾ ಇಲ್ಲ, ಗಾಡಿಗೆ ತಂದು ರೋಡಲ್ಲಿ ಗಿಡಗಳ ಕೆಳಗೇನೆ ಇಡ್ತಾ ಇದ್ದಾರೆ. ಅದನ್ನೆಲ್ಲ ಸ್ವಲ್ಪ ಜನಸಾಮಾನ್ಯರು ಅರ್ಥ ಮಾಡಿಕೊಂಡು ಪುರಸಭೆಯವರು, ಪೌರ ಕಾರ್ಮಿಕರು ಇನ್ನೆಷ್ಟು ಕ್ಲೀನ್ ಮಾಡೋಕ್ಕಾಗುತ್ತೆ ಅಂತ ಅವರು ಅರ್ಥ ಮಾಡ್ಕೋಬೇಕು. ಅದನ್ನ ಕಸ ಇಡೋದು ಕಡಿಮೆ ಮಾಡಿ ದಯವಿಟ್ಟು ಎಲ್ಲರೂ ಸಹಕಾರ ಕೊಡಿ. ಕಸನ ಗಾಡಿ ಬರುತ್ತೆ, ಹಸಿ ಕಸ ಒಣ ಕಸ ವಿಂಗಡಣೆ ಮಾಡಿ ಗಾಡಿಗೆ ಕೊಡಿ, ತಗೊತಾರೆ. ಅವ್ರು ತಗೊಂಡಿಲ್ಲ ಅಂದರೆ ನಮ್ಗೆ ಹೇಳಿ ಕಸ ತಗೊತಾ ಇಲ್ಲ ಅಂತ ಕಂಪ್ಲೇಂಟ್ ಮಾಡಿ, ನಾವು ಮಾತಾಡ್ತೀರಿ. ಅದು ಬಿಟ್ಟು ಕಸನ ತಂದು ರೋಡಲ್ಲಿ ಎಸಿಬೇಡ್ರಿ. ಮಕ್ಕಳು ಎಲ್ಲ ಮಕ್ಕಳು, ದೊಡ್ಡವರು ಎಲ್ಲ ನಾಗರಿಕರೆಲ್ಲ ಓಡಾಡ್ತಾ ಇರ್ತಾರೆ, ಎಲ್ಲರಿಗೂ ತೊಂದರೆ ಆಗುತ್ತೆ, ಅದು ಪರಿಸರನೇ ಕೆಡ್ತಾ ಇದೆ. ದಯವಿಟ್ಟು ಇದನ್ನು ಜನಸಾಮಾನ್ಯರು ಮನ ಇದರಲ್ಲಿ ಇಟ್ಕೊಂಡು ಮನದಲ್ಲಿ ಇಟ್ಕೊಂಡು ಈ ಕಸದ ಸಮಸ್ಯೆನ ನಿವಾರಣೆ ಮಾಡಬೇಕು ಅಂದರೆ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಹಾಗೆ ಎಲ್ರಿಗೂ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಪರಿಸರ ದಿನಾಚರಣೆಗೆ ಶುಭಾಶಯಗಳನ್ನು ತಿಳಿಸುತ್ತೀನಿ.
ಎಲ್ಲರಿಗೂ ವಿಶ್ವ ಪರಿಸರದ ದಿನಾಚರಣೆಯ ಶುಭಾಶಯಗಳು. ಮನೆಗೊಂದು ಮರ, ಊರಿಗೊಂದು ವನ ಅನ್ನೋದು ಎಲ್ಲರಿಗೂ ಒಂದು ಗಾದೆ. ಅದು ಪ್ರತಿಯೊಬ್ಬರು ಮರ ಬೆಳೆಸಿ ಪರಿಸರನ ಉಳಿಸಿ. ಪರಿಸರ ತುಂಬ ಮುಖ್ಯ. ಅದಕ್ಕಾಗಿ ಎಲ್ಲರೂ ಮರ ಬೆಳೆಸಿ ಪರಿಸರನ ಉಳಿಸಿ ಅಂತ ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ.
ಸಮಸ್ತ ನಾಡಿನ ಜನತೆಗೆ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳನ್ನು ಕೋರಲು ಬಯಸ್ತೇನೆ. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಇಂದು ಚಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿ ನಮ್ಮ ಪುರಸಭೆ ವತಿಯಿಂದ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ದಿನ ಅದೇ ರೀತಿ ಗಿಡವನ್ನು ನೆಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಚಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿ ಈ ವರ್ಷ ಕನಿಷ್ಠ ಪಕ್ಷ ಒಂದು ಎರಡು ಸಾವಿರ ಗಿಡಗಳನ್ನು ನೆಡಬೇಕಂತ ತೀರ್ಮಾನ ಮಾಡಿಕೊಂಡು ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಎರಡು ಸಾವಿರ ಗಿಡವನ್ನು ನೆಟ್ಟು ಚಂದಾಪುರ ಪುರಸಭೆಯಲ್ಲಿ ಆಗ್ತಾ ಇರೋ ಪೊಲ್ಯೂಷನ್ನ ಸ್ವಲ್ಪ ಕಡಿಮೆ ಮಾಡೋಕ್ಕೆ ನಮ್ಮ ಕಡೆಯಿಂದ ಆದಷ್ಟು ಪ್ರಯತ್ನ ಮಾಡ್ತೀವಿ.
ಇವತ್ತು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಚಂದಾಪುರ ವ್ಯಾಪ್ತಿಯಲ್ಲಿ ಇರುವ ಚಂದಾಪುರ ಕೆರೆ ಪಕ್ಕದಲ್ಲಿ ಇರುವ ಖಾಲಿ ಜಾಗದಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಸಾಂಕೇತಿಕವಾಗಿ ಪ್ರಾರಂಭಿಸಿದ್ವಿ. ಅಧ್ಯಕ್ಷರು, ಮುಖ್ಯಾಧಿಕಾರಿಗಳು ಹಾಗೂ ಸದಸ್ಯರ ಸಹಯೋಗದೊಂದಿಗೆ ಎಲ್ಲ ವಾರ್ಡ್ಗಳಲ್ಲಿ, ಖಾಲಿ ಇರುವ ಎಲ್ಲ ವಾರ್ಡ್ಗಳಲ್ಲಿ ಎಲ್ಲ ಗಿಡ ನೆಡೋ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಳಲಾಗೋದು. ಈ ವಿಶ್ವ ಪರಿಸರ ದಿನಾಚರಣೆ ಮುಖ್ಯವಾಗಿ ಇನ್ನೊಂದು ವಿಷಯ ಏನಂದರೆ, ಪ್ಲಾಸ್ಟಿಕ್ಕನ್ನು ಎಲ್ಲರೂ ಬ್ಯಾನ್ ಮಾಡಬೇಕು, ಪ್ಲಾಸ್ಟಿಕ್ ಬಳಸಬಾರ್ದು, ಪ್ರಕೃತಿನ ಉಳಿಸಬೇಕು, ಗಿಡ ನೆಡಬೇಕು, ಪ್ರಕೃತಿನ ಉಳಿಸಬೇಕು.